ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ಪ್ರತಿಯೊಬ್ಬರಿಗೂ ತಮ್ಮ ಆಗು ಹೋಗು ತಿಳಿಯುವಂತಹ ಕಾತುರತೆ ಇದ್ದಿರುತ್ತೆ. ಈ ವಾರ ಹೇಗಿರಲಿದೆ, ಈ ವಾರದ ಹಣಕಾಸು ಹೇಗಿರಲಿದೆ ಎನ್ನುವಂತಹ ಕಾತುರತೆ ಇದ್ದಿರುತ್ತೆ. ಹಾಗಾಗಿ ಈ ವಾರದ ಭವಿಷ್ಯವನ್ನು ತಿಳಿಯೋಣ ಬನ್ನಿ. ಈ ವಾರ ಪ್ರೀತಿ ಕೇಂದ್ರ ಬಿಂದುವಾಗಿದ್ದು ಸಿಂಹರಾಶಿಯವರಿಗೆ ಆಹ್ಲಾದಕರವಾದ ವಾರವಾಗಿರುತ್ತೆ. ನಿಮ್ಮ ಸಂಬಂಧದಲ್ಲಿ ಉತ್ಸಾಹ ಮತ್ತು ಅನ್ಯೋನ್ಯತೆಯನ್ನು ನೀವು ಕಾಣುತ್ತೀರಿ. ಸ್ನೇಹಶೀಲ ಡೇಟ್ ನೈಟ್ ಅಥವಾ ಸಾಹಸಮಯ ಮಾತುಕತೆಗಳು ನಡೆಯುತ್ತವೆ. ನಂಬಿಕೆ ಮತ್ತು ಪ್ರೀತಿಯ ಬೆಳವಣಿಗೆ ಈ ವಾರ ಸೂಕ್ತವಾಗಿದೆ. ನಿಮ್ಮ ಮನೆಯ ಕಾರ್ಯಕ್ರಮ ಇಲ್ಲವೇ ಬೇರೆಯವರ ಕಾರ್ಯಕ್ರಮಗಳಲ್ಲಿ ನಿಮಗೆ ನಿಮ್ಮ ಭಾವನೆಗೆ ತಕ್ಕ ಪ್ರೀತಿ ಸಿಗಲಿದೆ. ಹೊಸ ಜನರನ್ನು ಭೇಟಿಯಾಗಿ, ಯಾಕೆಂದರೆ ಈಗ ಉಂಟಾಗುವ ಸಂಪರ್ಕಗಳು ನಿಮಗೆ ಮಹತ್ವದ್ದಾಗಿರುತ್ತೆ. ಯಾಕೆಂದರೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರುತ್ತವೆ. ನಿಮ್ಮ ಸಂಗಾತಿ ಅಥವಾ ನಿಮ್ಮ ಸ್ನೇಹಿತರೊಂದಿಗೆ ನಿಮ್ಮ ಭಾವನೆ, ನಿಮ್ಮ ಕನಸುಗಳನ್ನು ಹಂಚಿಕೊಳ್ಳಿ. ಹೀಗೆ ಮಾಡುವುದರಿಂದ ನಿಮ್ಮ ಸಂಬಂಧಗಳು ಗಾಢವಾಗುತ್ತವೆ ಮತ್ತು ಪರಸ್ಪರ ತಿಳುವಳಿಕೆ ಹೆಚ್ಚಿಸುತ್ತದೆ. ಒಟ್ಟಾರೆಯಾಗಿ ಈ ವಾರ ಪ್ರೀತಿಯಿಂದ ಕೂಡಿದ ವಾರವಾಗಿದೆ. ಇನ್ನು ಸಿಂಹರಾಶಿಯವರ ಈ ವಾರದ ಆರ್ಥಿಕ ಬೆಳವಣಿಗೆಯನ್ನು ನೋಡುವುದಾದರೆ ಸ್ಥಿರತೆಗೆ ಅದ್ಭುತವಾದ ಅವಕಾಶವನ್ನು ತರುತ್ತವೆ. ಇದು ನಿಮ್ಮ ಹಣಕಾಸಿನ ತಂತ್ರಗಳನ್ನು ಮರುಮೌಲ್ಯಮಾಪನ ಮಾಡಲು ನಿಮಗೆ ಸೂಕ್ತವಾದ ಸಮಯವಾಗಿದೆ. ಹಿಂದೆ ಮಾಡಿದ ಹೂಡಿಕೆಗಳು ನಿಮಗೆ ಫಲವನ್ನು ನೀಡುತ್ತವೆ. ಇದು ನಿಮಗೆ ಭದ್ರತೆಯನ್ನು ನೀಡುತ್ತದೆ, ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಹಣಕಾಸಿನ ವಿಷಯಗಳಲ್ಲಿ ನೀವು ವ್ಯವಹರಿಸುವಾಗ ವಿಶ್ವಾಸಾರ್ಹ ವ್ಯಕ್ತಿಗಳಿಂದ ಸಲಹೆಯನ್ನು ಪಡೆಯಲು ಹಿಂಜರಿಯಬೇಡಿ. ಯಾಕೆಂದರೆ ಇತರರೊಂದಿಗೆ ಸಹಕರಿಸುವುದರಿಂದ ನಿಮ್ಮ ತಿಳುವಳಿಕೆಯನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಹೊಸ ಮಾಹಿತಿಯನ್ನು ನೀವು ಪಡೆಯಬಹುದು. ಈ ವಾರ ಯಾವುದೇ ವಹಿವಾಟುಗಳಲ್ಲಿ ಮಾತುಕತೆ ಮತ್ತು ವ್ಯವಹರಿಸುವಾಗ ದೃಢವಾಗಿರಿ, ಏಕೆಂದರೆ ನಿಮ್ಮ ಪ್ರಯತ್ನಗಳು ನಿಮಗೆ ಲಾಭವನ್ನು ತರುತ್ತವೆ. ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಿ ಸೃಜನಶೀಲತೆ ದೀರ್ಘಕಾಲೀನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ನಿಮಗೆ ಸಹಾಯವನ್ನು ಮಾಡುತ್ತದೆ. ಅನಿರೀಕ್ಷಿತ ಆದಾಯದ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ ವಾರವು ನಿಮ್ಮ ಹಣಕಾಸಿಗೆ ಉತ್ತಮ ಮಾತ್ರವಲ್ಲದೆ ಅದ್ಭುತವಾಗಿರುತ್ತೆ. ಇನ್ನು ಸಿಂಹರಾಶಿಯವರ ವೃತ್ತಿ ಜೀವನವನ್ನು ನೋಡುವುದಾದರೆ ಸ್ಫೂರ್ತಿದಾಯಕವಾದ ಒಂದು ಹೊಸ ಅಲೆಯನ್ನು ತರುತ್ತದೆ. ನಿಮ್ಮ ವರ್ಚಸ್ಸು, ನಾಯಕತ್ವದ ಗುಣಗಳು ನಿಮ್ಮ ಕೈ ಹಿಡಿಯಲಿವೆ. ಇದು ನಿಮಗೆ ಪ್ರಮುಖ ಯೋಜನೆಗಳು ಮತ್ತು ಹೊಸ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ನಿಮಗೆ ಸಹಾಯವನ್ನು ಮಾಡುತ್ತವೆ. ನಿಮ್ಮ ಕೌಶಲ್ಯಗಳನ್ನು ನಿಮ್ಮ ತಂಡದ ಜೊತೆ ಚರ್ಚೆಗಳಲ್ಲಿ ಭಾಗವಹಿಸಿ. ಇದು ನಿಮಗೆ ಹೆಚ್ಚಿನ ಲಾಭವನ್ನು ಕೊಡಲಿದೆ. ನಿಮಗೆ ಬಡ್ತಿಯ ಅವಕಾಶಗಳು ತಾನಾಗಿಯೇ ಬಂದೊದಗುತ್ತವೆ. ಆದ್ದರಿಂದ ನಿಮ್ಮ ಸಹಭಾಗಿತ್ವ ಪ್ರಮುಖವಾಗಿರುತ್ತೆ. ಪ್ರತಿಕ್ರಿಯೆಗೆ ಮುಕ್ತರಾಗಿರಿ. ಇದು ರಚನಾತ್ಮಕ ಟೀಕೆಗಳು ಮತ್ತು ನಿಮ್ಮ ವಿಧಾನವನ್ನು ತಿಳಿಯಲು ನಿಮಗೆ ಸಹಾಯವನ್ನು ಮಾಡುತ್ತದೆ. ಒಟ್ಟಾರೆಯಾಗಿ ವೃತ್ತಿ ಜೀವನದ ಆಕಾಂಕ್ಷೆಗಳ ಮೇಲೆ ಕೇಂದ್ರೀಕರಿಸಲು ಅತ್ಯುತ್ತಮವಾದ ವಾರವಾಗಿದೆ.
ಒಟ್ಟಾರೆಯಾಗಿ ಈ ವಾರವನ್ನು ನೋಡುವುದಾದರೆ ಹೊಸ ಶಕ್ತಿ ಮತ್ತು ಉತ್ಸಾಹ ತರುವ ವಾರವಾಗಿದೆ. ವರ್ಚಸ್ಸು ಮತ್ತು ಆತ್ಮವಿಶ್ವಾಸವನ್ನು ಬಲಗೊಳಿಸುವ ಮೂಲಕ ನಿಮ್ಮನ್ನು ನೀವು ಗುರುತಿಸಿಕೊಳ್ಳುವಿರಿ. ಸ್ನೇಹಿತರು ಮತ್ತು ಪ್ರೀತಿಪಾತ್ರರೊಂದಿಗೆ ಉತ್ತಮ ಮಾತುಕತೆಯ ಮೂಲಕ ಸಾಮರಸ್ಯದಿಂದ ಕೂಡಿರುತ್ತದೆ. ಇದು ಸೌಹಾರ್ದತೆ ಮತ್ತು ಸಂತೋಷದ ಸಂತೋಷಕರ ಕ್ಷಣಗಳಿಗೆ ಕಾರಣವಾಗುತ್ತದೆ. ನಿಮ್ಮ ವ್ಯಕ್ತಿತ್ವವು ಸಂಬಂಧಗಳನ್ನು ಬಲಪಡಿಸುತ್ತದೆ ಅಥವಾ ಹೊಸ ಸಂಪರ್ಕಗಳನ್ನು ರೂಪಿಸಲು ನಿಮಗೆ ಸಹಾಯವನ್ನು ಮಾಡುತ್ತದೆ. ನೀವು ಸಾಮಾಜಿಕ ಸನ್ನಿವೇಶಗಳನ್ನು ನಿಭಾಯಿಸುವಾಗ ನಿಮ್ಮ ಉದಾರ ಮನೋಭಾವಗಳನ್ನು ಅಳವಡಿಸಿಕೊಳ್ಳಿ. ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳನ್ನು ಸ್ಪಷ್ಟತೆಯೊಂದಿಗೆ ವ್ಯಕ್ತಪಡಿಸಲು ನಿಮಗೆ ಸಹಾಯವನ್ನು ಮಾಡುತ್ತದೆ. ಈ ಮುಕ್ತತೆಯು ಆಳವಾದ ತಿಳುವಳಿಕೆ ಮತ್ತು ಉತ್ಕೃಷ್ಟ ಸಂಬಂಧಗಳಿಗೆ ಕಾರಣವಾಗುತ್ತದೆ. ಹೆಚ್ಚುವರಿಯಾಗಿ ಈ ವಾರ ಗುಂಪು ಚಟುವಟಿಕೆಗಳಲ್ಲಿ ಅಥವಾ ಸಮುದಾಯದ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ನಿಮ್ಮ ನಾಯಕತ್ವದ ಗುಣಗಳು ಇತರರಿಗೆ ಸ್ಫೂರ್ತಿಯನ್ನು ನೀಡುತ್ತದೆ. ಸಕಾರಾತ್ಮಕತೆ ಮತ್ತು ಬೆಂಬಲಗಳನ್ನು ಬೆಳೆಸಿಕೊಳ್ಳಿ. ಮೂಲಭೂತವಾಗಿ ಸಿಂಹರಾಶಿಯವರಿಗೆ ಈ ವಾರ ಖುಷಿಯನ್ನು ತರುವಂತಹ ವಾರವಾಗಿದೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಸಿಂಹರಾಶಿಯವರ ಈ ವಾರದ ರಾಶಿ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ಈ ವಾರದ ಭವಿಷ್ಯವನ್ನು ತಿಳಿದುಕೊಳ್ಳೋಣ.